ಒಂದು ನಿಮಿಷ ಮ್ಯಾಮ್.
ಚೆನ್ನಾಗಿ ಕಾಣ್ತಿದ್ದೀನ ಇಲ್ಲಿಂದ ಲೈಟು?
ಸೂಪರ್. ಒಂದು ಸ್ವಲ್ಪ.
ಇರೋ ಇರೋ ಮೈಕ್. ಹಾಂ.
ಯಾರನ್ನ ನೋಡ್ಲಿ ಇವಾಗ ನಾನು?
ಹಿಂಗೆ
ಹಾಂ, ಏನು ಮಾತಾಡಲಿ?
ಮೇಡಮ್ ಹೇಳಿ, ನಿಮಗೆ ಕ್ರಿಕೆಟ್ ಎಷ್ಟು ಹತ್ರವಾಗಿದೆ? ನಿನ್ನೆ ವರ್ಲ್ಡ್ ಕಪ್ ಬೇರೆ ವಿನ್ ಆಗಿದ್ದಾರೆ, ಸೊ ಏನಿಸ್ತಾ ಇದೆ ನಿಮಗೆ?
ನಿನ್ನೆ ಎಷ್ಟು ಕಿರ್ಚಿದ್ದೀನಿ ಅಂತಂದರೆ, ನಾನು ಏನೇನು ಪ್ರೆಡಿಕ್ಟ್ ಮಾಡಿದ್ದೆ ಅದೆಲ್ಲ ಆಗ್ತಿತ್ತು, ಗೊತ್ತಿಲ್ಲ ಹೆಂಗೆ ಅಂತ. ಬಟ್ ಕ್ರಿಕೆಟ್ ಅನ್ನೋದು, I think sport ಅನ್ನೋದೇ ನನಗೆ ತುಂಬಾ ಇಷ್ಟ. ಆ್ಯಂಡ್ ನಾನು ಬಾಕ್ಸ್ ಕ್ರಿಕೆಟ್ ಲೀಗ್ ಇದಕ್ಕಿಂತ ಮುಂಚೆ ಆಡಿದ್ದೀನಿ ಆ್ಯಕ್ಚುಲಿ, ರಘು ಮುಖರ್ಜಿ ಸರ್ ಟೀಮಲ್ಲಿ. ಆ್ಯಂಡ್ ನಾವು ವಿನ್ನರ್ಸ್ ಕೂಡ ಆಗಿದ್ವಿ. ಆ್ಯಂಡ್ ನಾನು ಕೂಡ ಬೇಸಿಕಲಿ I'm runner, ಅಥ್ಲೀಟಲ್ಲೆಲ್ಲ athlete ಆಗಿದ್ದೆ. ಸೊ ಹಂಗಾಗಿ ಸ್ಪೋರ್ಟ್ಸು, ಕ್ರಿಕೆಟು ಇದೆಲ್ಲ ನಂಗೆ ಸಖತ್ ಹತ್ರ. ಆ್ಯಂಡ್ ಇವಾಗ ನನ್ನನ್ನು ಹೊರಗಡೆ <laughs> ಇವೆಂಟಿಂದ ಹೊರಗಡೆ ಹಾಕಲ್ಲ. ಬಟ್ ಯಾ, ಕ್ರಿಕೆಟ್ ಅಂದರೆ ನಂಗೆ ತುಂಬಾ ಇಷ್ಟ.
ನೀವು ಅಂದರೆ ಬೌಲರಾ ಅವ್ರ ಬ್ಯಾಟ್ಸ್ಮನ್ನ ಹೇಗೆ?
ಬಾಕ್ಸ್ ಕ್ರಿಕೆಟ್ ಲೀಗ್ ಆಡಿದಾಗ women of the match win ಆಗಿದ್ದೆ, ಅಂದರೆ ಬೌಲಿಂಗ್ ಒಂದು ವಿಕೆಟ್ ತೆಗ್ದಿದ್ದೆ. ಸೊ ಎರಡು ಸ್ಪೋರ್ಟ್ ಅಂತ ಬಂದಾಗ ಎಲ್ಲ ಟ್ರೈ ಮಾಡಬೇಕು.
ಮ್ಯಾಮ್, ಇವಾಗಿನ ಸನ್ನಿವೇಶದ ಬಗ್ಗೆ ಏನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ? ಇಂಡಸ್ಟ್ರಿ ಇವಾಗಿನ ಒಂದು ಬೆಳವಣಿಗೆ ಬಗ್ಗೆ, ಕೆಟ್ಟ ಬೆಳವಣಿಗೆ ಬಗ್ಗೆ.
ಏನು ಹೇಳೋದು ಸರ್, ನನಗೇನು ಗೊತ್ತಾ, ನಂಬಕ್ಕೆ ಆಗ್ತಿಲ್ಲ ಕೆಲವೊಂದು ವಿಷಯಗಳು. ಅದು ಸುಳ್ಳು ಆಗಿರಲಿ, ಇವಾಗ Darshan ಸರ್ ಅವರ ಏನು ಇದಿದೆ, ಅವರು ಅದರಿಂದ ಹೊರಗಡೆ ಬರಲಿ ಅಂತಲೇ ನಾವೆಲ್ಲ ಪ್ರೇ ಮಾಡ್ತೀವಿ. ನಾನು ಡೆಫಿನೆಟ್ಲಿ ರೇಣುಕಾ ಸ್ವಾಮಿ ಅವರ ಫ್ಯಾಮಿಲಿಗೆ ಸಪೋರ್ಟು, ಸ್ಟ್ರೆಂತು ಸಿಗಲಿ ಅಂತ ನಾನು ದೇವ್ರಿಗೆ ಕೇಳ್ಕೊತೀನಿ.
Thank you ma'am, all the best. ಚೆನ್ನಾಗಿ ಆಡಿ ಕ್ರಿಕೆಟ್.
Thank you.
ನೋಡಿ ನೋಡಿ.
ನನ್ನನ್ನು ಇವಾಗ ಸ್ಟೇಜ್ ಕೆಳಗಡೆ ಕೂರಿಸಿದ್ರೆ ನಿಮ್ಮನ್ನೆಲ್ಲರನ್ನ ಕರೀತಾರೆ.
Okay.